ಸಾಗರದಿಂದ ಮಂತ್ರಾಲಯಕ್ಕಿರುವಂತಹ KSRTC ಪಲ್ಲಕ್ಕಿ ನಾನ್ ಎಸಿ ಸ್ಲೀಪರ್ ಬಸ್ಸಿನ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ ಪೇಜ್ನ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡ್ಕೊಳ್ಳಿ. ನಾವು ಇದೇ ರೀತಿ ಟ್ರಾವೆಲ್ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಿರ್ತೇವೆ. ಫಾಲೋ ಮಾಡ್ಕೊಂಡ್ರ ಬನ್ನಿ, ವಿಡಿಯೋನ ಶುರು ಮಾಡೋಣ. ನಮ್ಮ ಸಾಗರದಿಂದ ಗುರು ರಾಯರ ದರ್ಶನಕ್ಕಾಗಿ ಮಂತ್ರಾಲಯಕ್ಕೆ ತೆರಳುತ್ತಿರುವಂತಹ ಭಕ್ತಾದಿಗಳಿಗೆ ನಮ್ಮ ಕೆಎಸ್ಆರ್ಟಿಸಿಯು ನಾನ್ ಎಸಿ ಸ್ಲೀಪರ್ ಪಲ್ಲಕ್ಕಿ ಬಸ್ ಸೇವೆಯನ್ನು ಪ್ರಾರಂಭಿಸಿದೆ. ಈ ಬಸ್ಸು ಪ್ರತಿದಿನ ಸಂಜೆ 6:30ಕ್ಕೆ ಸಾಗರದಿಂದ ಹೊರಟು ಮರುದಿನ ಬೆಳಗ್ಗೆ 5:45ಕ್ಕೆ ಮಂತ್ರಾಲಯವನ್ನು ತಲುಪುತ್ತದೆ. ಇನ್ನು ಈ ಬಸ್ಸು ಯಾವ ಮಾರ್ಗದಲ್ಲಿ ಚಲಿಸುತ್ತದೆ ಅಂತ ನೋಡೋದಾದ್ರೆ, ಸಾಗರದಿಂದ ಹೊರಟ ಬಸ್ಸು ರಾತ್ರಿ 8:30ಕ್ಕೆ ಶಿವಮೊಗ್ಗಕ್ಕೆ ಬರುತ್ತದೆ. ಅಲ್ಲಿಂದ ಹೊರಟು ಚಿತ್ರದುರ್ಗಕ್ಕೆ ರಾತ್ರಿ 10:45 ಹಾಗೂ ಬಳ್ಳಾರಿಗೆ ರಾತ್ರಿ 1:40ಕ್ಕೆ ಬಂದು, ಅಲ್ಲಿಂದ ಹೊರಟು ಬೆಳಗ್ಗೆ 5:45ಕ್ಕೆ ಮಂತ್ರಾಲಯವನ್ನ ಈ ಬಸ್ಸು ತಲುಪುತ್ತದೆ. ಇನ್ನು ಟಿಕೆಟ್ ದರ ಎಷ್ಟಿದೆ ಅಂತ ನೋಡೋದಾದ್ರೆ, ನೀವೇನಾದ್ರೂ ಸಾಗರದಿಂದ ಮಂತ್ರಾಲಯಕ್ಕೆ ಜರ್ನಿ ಮಾಡೋದಾದ್ರೆ ನಿಮಗೆ ಚಾರ್ಜ್ ಆಗುತ್ತೆ 1020 ರೂಪಾಯಿ. ಅದೇ ರೀತಿ ಶಿವಮೊಗ್ಗದಿಂದ 920 ರೂಪಾಯಿ ಹಾಗೂ ನೀವೇನಾದರೂ ಚಿತ್ರದುರ್ಗದಿಂದ ಜರ್ನಿ ಮಾಡ್ತೀರಾ ಅಂತಾದ್ರೆ ನಿಮಗೆ ಚಾರ್ಜ್ ಆಗುತ್ತೆ 734 ರೂಪಾಯಿ. ಇನ್ನು ಈ ಬಸ್ ರಿಟರ್ನ್ ಯಾವಾಗಿದೆ ಅಂತ ನೋಡೋದಾದ್ರೆ, ಪ್ರತಿದಿನ ರಾತ್ರಿ 8:30ಕ್ಕೆ ಮಂತ್ರಾಲಯದಿಂದ ಹೊರಟು ಮರುದಿನ ಬೆಳಗ್ಗೆ 7 ಗಂಟೆಗೆ ಸಾಗರವನ್ನ ಈ ಬಸ್ಸು ತಲುಪುತ್ತದೆ. ಇನ್ನು ನೀವು ಟಿಕೆಟ್ ಅನ್ನ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೋದಾದ್ರೆ ನಾವು ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದೇವೆ, ksrtc.in ಅಂತ. ನೀವು ಈ ವೆಬ್ಸೈಟ್ಗೆ ಭೇಟಿ ನೀಡಿ ನಿಮ್ಮ ಸೀಟನ್ನ ಬುಕ್ ಮಾಡ್ಕೋಬಹುದು. ಇನ್ನು ನೀವು ಮಂತ್ರಾಲಯಕ್ಕೆ ಹೋದ ಮೇಲೆ ಅಲ್ಲಿ ರೂಮ್ ಬುಕ್ ಮಾಡ್ಕೋದಾದ್ರೆ ಇಲ್ಲಿ ಮಠದ ವೆಬ್ಸೈಟ್ ಕೊಟ್ಟಿದ್ದೇವೆ, ನೋಡಬಹುದು, SRS ಮಠ ಅಂತ. ಈ ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ನಿಮ್ಮ ರೂಮ್ ಅನ್ನ ಬುಕ್ ಮಾಡ್ಕೋಬಹುದು. 250 ರೂಪಾಯಿಂದಾನೇ ರೂಮ್ಗಳು ಪ್ರಾರಂಭವಾಗುತ್ತವೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಯಾಕಂದ್ರೆ ಅವರಿಗೂ ಕೂಡ ಈ ವಿಡಿಯೋದಿಂದ ಹೆಲ್ಪ್ ಆಗುತ್ತೆ. ಸಿಗೋಣ ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಜೈ ಕರ್ನಾಟಕ.